ಅವೆರಡು ಮೂರ್ತಿಯನ್ನು ಇಲ್ಲಿ ಇಡ್ತಾರೆ.
ಅಖಿಲಾಂಡೇಶ್ವರಿ ಕೆಳದಿ ಅರಸರ ಆರಾಧ್ಯ ದೈವರ?
Keladi ಆರಾಧ್ಯ ದೈವ ಅಂತ ಹೇಳ್ಬೋದು. ಇದು ವಿಜಯನಗರದಲ್ಲಿ ಅಲ್ಲ, ಕೆಳದಿ ಅರಸರು ಇಲ್ಲಿ ದೇವಸ್ಥಾನವನ್ನು ಕಟ್ಟಿ 1580ರಲ್ಲಿ ಈ ದೇವಸ್ಥಾನ ಕಟ್ಟಿ ಮುಗಿಸಿಯಾಗಿತ್ತು. 1520ರಿಂದ 580ರ ತನಕ ಒಂದು 60 ವರ್ಷದ ಅವಧಿಯಲ್ಲಿ ಕಟ್ಟಿದ ದೇವಸ್ಥಾನ ಇದು.
ಓ ಹೌದಾ? ಎಷ್ಟು ಎಕರೆಲಿದೆ?
ಇದು ಏನೇ ಒಂದು 2 ಎಕರೆ ಇರ್ಬೋದೇನೋ ಅಷ್ಟೆ.
2 ಎಕರೆಲಿ ಇದೆಯಾ?
ಹಾಂ, ಇಷ್ಟು ದೊಡ್ಡದಾದಂತಹ ಒಂದು ಭವ್ಯ ಪಕ್ಕ ವಾಸ್ತುವಿನಲ್ಲಿರುವಂತಹ ಒಂದು ವಿಶೇಷ ವಾಸ್ತುಶೈಲಿಯ ದೇವಾಲಯ ಅಂತ ಇದನ್ನು ಆರ್ಕಿಯಾಲಜಿಸ್ಟ್, ಒಂದು ಪುರಾತತ್ವ ಇವರು ಅದರ ಬಗ್ಗೆ ಅಭಿಪ್ರಾಯ ಪಡ್ತಾರೆ.
ಅಬ್ಬಾ. ಇದೇನಾದ್ರೂ ಬಿದ್ದೋಗಿತ್ತಾ? ಯಾಕೆಂದ್ರೆ ಈ ರೀತಿಯಾಗಿ ಹಾಗೇನೆ ಇದೆಯಲ್ಲ, ಏನಾದ್ರು ಚೇಂಜಸ್ ಮಾಡಿದ್ರಾ? ನೋಡಿ ಕಲ್ಲು ನೋಡಿ ಎಷ್ಟು ದಪ್ಪ ಇದೆ ಕಲ್ಲ.
ಇಲ್ಲ, ಹೌದೌದು, ಇದು ಇಟ್ಟಿಗೆ, ಇದು ಇದೆ ಅಂತದ್ದು, ಇದು ಸಣ್ಣ ಅಲ್ಲಲ್ಲ ಇದೆ ನೋಡಿ.
ಇದು ಇಟ್ಕೆನಾ? ಇಟ್ಕೆ ಸೈಜ್ ಬರುತ್ತಾ? ಹ್ಮ್. ಓಹ್, ಮೆಟ್ಲು ಥರ ಮಾಡಿದಾರಲ್ಲ.